ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಮನೇಲಿ ಇವತ್ತು ಸಂಡೇ ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಕಬಾಬು ಮತ್ತು ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ನೋಡಿ, ಕಬಾಬಿಗೆಲ್ಲ ತಯಾರು ಮಾಡ್ಕೊತಾ ಇದ್ದೀನಿ. ಕಬಾಬಿಗೆ ನಾನು ಇಲ್ಲಿ ಜಿಂಜರ್ ಪೇಸ್ಟು, ಸ್ವಲ್ಪ ಕಬಾಬ್ ಪೌಡರು ಮತ್ತು ಮೊಟ್ಟೆ, ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಕಬಾಬಿಗೆ ತಯಾರು ಮಾಡಿದ್ದೀನಿ. ಇದನ್ನು ಈಗ ಫ್ರಿಜ್ಜಲ್ಲಿ ಇಡೋಣ.
ಇದನ್ನು ಫ್ರಿಜ್ಜಲ್ಲಿ ಇಡೋಣ. ಕಟ್ ಮಾಡು. ಇದು ಇಷ್ಟಿದೆ.
ಇದನ್ನು ಇವಾಗ ಬಿರಿಯಾನಿಗೆ ಮ್ಯಾಗ್ನೇಟ್ ಮಾಡ್ಕೊಳ್ಳೋಣ.
ಬಿರಿಯಾನಿ ಮಾಡೋಣ. ಬಿರಿಯಾನಿಗೆ ಮ್ಯಾಗ್ನೇಟ್ ಮಾಡೋಣ. ಸ್ವಲ್ಪ ಮೊಸರು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಉಪ್ಪು.
ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದರೊಳಗೆ ಚಿಕನ್ ಹಾಕ್ಕೊಳ್ಳೋಣ.
ಇದರೊಳಗೆ ಚಿಕನ್ ಹಾಕೋಣ.
ಹಿಂಗೆ ಒಂದು ಐದರಿಂದ ಒಂದು ಹತ್ತು ನಿಮಿಷ, ಒಂದು ಹಾಫ್ ಆನ್ ಅವರ್ ಹಿಂಗೆ ಮ್ಯಾಗ್ನೇಟ್ ಮಾಡಿಬಿಡ್ಕ ಬಿಟ್ಟರೆ ಚಿಕನ್ನು ಸಾಫ್ಟಾಗಿ ಬರುತ್ತೆ.
ನೀಟಾಗಿ ಮ್ಯಾಗ್ನೇಟ್ ಮಾಡಿ ಇಡೋಣ.
ಅದಕ್ಕೆ ನೀಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿತೈತಲ್ಲ, ಅದಕ್ಕೆ ಸಾಫ್ಟಾಗಿ ತಿನ್ನೋಕ್ಕೆ ಟೇಸ್ಟು ಆಗಿರುತ್ತೆ.
ಇದೊಂದು ಒಂದು ಹಾಫ್ ಆನ್ ಅವರ್ ಬಿಡೋಣ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಬಿರಿಯಾನಿ ಮಾಡೋಣ. ಈಗ ಮಸಾಲೆ ರುಬ್ಕೊಬರೋಣ.
ನೋಡಿ, ಇದು ಆಗ ಮ್ಯಾಗ್ನೇಟ್ ಮಾಡಿಟ್ಟೆ ಆಯಿತು. ಈಗ ಟೆರೆಸ್ ಮೇಕ್ ಬಂದಿದ್ದೆ ನಾನು. ಟೆರೆಸ್ ಮೇಕ್ ನೋಡಿ, ನಮ್ಮ ಲೇಔಟಲ್ಲಿ ಎಷ್ಟೊಂದು ಮನೆ ಆಗ್ತಾಯಿದ್ದಾವೆ. ಎಲ್ಲ ಮುಂದಿನ ತಿಂಗಳಿಗೆ ಒಂದು ಮೂರು ಗೃಹ ಪ್ರವೇಶ ಇದೆ.
ನೋಡಿ, ಇದೊಂದು ಆಗ್ತಿದೆ. ಇದೊಂದು ಏಪ್ರಿಲ್ಗೆ ಗೃಹಪ್ರವೇಶ ಆಗುತ್ತೆ. ಇದು ಅಷ್ಟೇ ಮಾರ್ಚಿಗಾಗುತ್ತೆ. ನೋಡಿ, ನಮ್ಮ ಮನೆ ಹತ್ರ ನಾಯಿ ಮರಿಗಳಿದ್ದಾವೆ ಒಂದು ಮೂರು ಮೂರು ನಾಯಿ ಮರಿಗಳು ಒಬ್ರಿಗಿಂತ ಒಬ್ಬರು ನನಗೆ ಬೇಕು ನನಗೆ ಬೇಕು ಅಂತ ನಾಯಿ ಮರಿಗಳು. ನನ್ನ ಮಗ ಬಂದ್ರೂ ಅಷ್ಟೇ ನಾಯಿ ಮರಿಗಳು ಮಾತ್ರ ಬಿಡಲ್ಲ. ಇಲ್ಲಿ ಚಿಕ್ಕ ಮಕ್ಕಳು ಅವರು ಬಿಡಲ್ಲ. ನೋಡಿ, ವಾಷಿಂಗ್ ಮಿಷಿನ ವಾಶ್ ಮಾಡೋಕೆ ಹಾಕಿದ್ದೆ, ಗಲೀಜೆಲ್ಲ ಹೋಗಲಿ ಅಂತ. ನೋಡಿ ಎಷ್ಟು ಕಾಟ ಕೊಡ್ತಾರೆ ಅಂದರೆ ಪಾಪ ಚಿಕ್ಕ ಚಿಕ್ಕ ನಾಯಿ ಮರಿಗಳು. ನನ್ನ ಮಗ ಬಂದ್ರೂ ಕಾಟ ಕೊಡ್ತಾನೆ, ನನ್ನ ಮಗಳೂ ಕಾಟ ಕೊಡ್ತಾಳೆ, ಅಲ್ಲಿ ಚಿಕ್ಕ ಮಕ್ಕಳು ಕಾಟ ಕೊಡ್ತವೆ. ನೋಡಿ ಅಲ್ಲಿ ಮಣ್ಣು ತಗೊಂಡು ಮುಚ್ಚುತ್ತಾವಳೆ, ಗುಂಡಿ ಬಗೀತಾಳೆ ನೋಡಿ ಮಲ್ಕೊಳ್ಳಿ ಅಂತ. ಈಗ ಕಬಾಬ್ ಮಾಡೋಣ ಅಂತ ಮನೆಗೆ ಬರ್ತಾಯಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಎಲ್ಲ ನೀಟಾಗಿ ಕಾದಿದೆ. ಈಗ ಕಬಾಬನ್ನು ಹಾಕೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ನನ್ನ ಮಗ ಬಂದಿದ್ದ ಅಂತ ಮಾಡಿದ್ದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಯಾವುದೋ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನಿಮಗೆ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮನೇಲಿ ಅದೊಂದು ಪ್ಲೇಟು ಇಟ್ಟಿದ್ರೆ ಸಾಕಾಗೋದೇ ಇಲ್ಲ, ಎಲ್ಲ ಒಂದೊಂದು ಪೀಸು ಅಂತ ಖಾಲಿನೇ ಆಗೋಗ್ತವೆ ಫ್ರೆಂಡ್ಸ್. ಎಲ್ಲರ ಮನೇಲಿ ಹಿಂಗೆ ಅಲ್ವಾ ಫ್ರೆಂಡ್ಸ್? ಬಾಯ್.